ಎಸ್, ಇನ್ನು ಅಂಗನವಾಡಿಯಲ್ಲಿ ಕಳಪೆ ಮಟ್ಟದ ಆಹಾರ ಸರಬರಾಜು ಆಗ್ತಾ ಇದೆ. ಈ ಬಗ್ಗೆ ಅಪ್ಡೇಟ್ಸ್ ಬರ್ತಾ ಇದೆ, ನೋಡ್ತಾ ಹೋಗೋಣ. ಅಂಗನವಾಡಿಗೆ ಕಳಪೆ ಮಟ್ಟದ ಆಹಾರ ಸರಬರಾಜು ಆಗ್ತಾ ಇರುವಂತದ್ದು ಬೀದರ್ನಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಕಳಪೆ ಆಹಾರ ವಿತರಣೆ ಆಗ್ತಿರೋ ಆರೋಪ ಇದೆ ಅಂತ ಕೂಡ ಹೇಳಿರುವಂತದ್ದು. ಹಾಗಾಗಿ ಅಂಗನವಾಡಿ ಸಿಬ್ಬಂದಿಯಿಂದಲೇ ಈ ಆಹಾರ ವಿತರಣೆ ಆಗ್ತಾ ಇದೆ ಅಂತೆ. ಬೀದರ್ನಲ್ಲಿ ಮಾತ್ರ ಏಜೆನ್ಸಿಗಳಿಂದ ವಿತರಣೆ ಆಗ್ತಿರೋದಂತೆ. ಇದೇ ಮುಂದುವರೆದ್ರೆ ಏಜೆನ್ಸಿನ ಕ್ಯಾನ್ಸಲ್ ಮಾಡ್ತೇವೆ, ಏಜೆನ್ಸಿಗಳನ್ನ ಕ್ಯಾನ್ಸಲ್ ಮಾಡಿ ಸಿಬ್ಬಂದಿಯಿಂದ ವಿತರಿಸ್ತೇವೆ ಅಂತ ಕೂಡ ಹೇಳಿರುವಂತದ್ದು ಬೀದರ್ನಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿಕೆಯನ್ನ ನೀಡಿದ್ದಾರೆ. ನೋಡಿ, ಕಳಪೆ ಮಟ್ಟದ ಆಹಾರ ಎಲ್ಲಾ ಕಡೆ ಕೂಡ ಸರಬರಾಜು ಆಗುತ್ತೆ. ಆದ್ರೆ ಇಲ್ಲಿ ಏನು ಮುಂಚೆ ಎಲ್ಲ ಅಂಗನವಾಡಿ ಸಿಬ್ಬಂದಿಯಿಂದಲೇ ಆಹಾರ ವಿತರಣೆ ಆಗ್ತಾ ಇತ್ತು. ಆದ್ರೆ ಇಲ್ಲೂ ಕೂಡ ಅದೇ ರೀತಿಯಾಗಿ ಆಗ್ತಾ ಇದೆ. ಬಟ್ ಏಜೆನ್ಸಿಗಳಿಂದ ಏನಾದ್ರೂ ಆಹಾರ ಇದೇ ರೀತಿಯಾಗಿ ಬರ್ತಿದ್ರೆ ಅದನ್ನು ಕೂಡ ನಾವು ಕ್ಯಾನ್ಸಲ್ ಮಾಡ್ತೇವೆ ಅಂತ ಹೇಳಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ನಾವು ಸಾಕಷ್ಟು ಸುದ್ದಿಗಳನ್ನ ನೋಡ್ತಾ ಇರ್ತೀವಿ, ಕಳಪೆ ಆಹಾರ ತಿಂದಾಗ ಯಾವ ರೀತಿಯಾಗಿ ಅಲ್ಲಿ ಮಕ್ಕಳು ಅಸ್ತವ್ಯಸ್ತ ಆಗ್ತಾರೆ, ಅವರಿಗೆ ಯಾವ ರೀತಿಯಾಗಿ ಆರೋಗ್ಯ ಸಮಸ್ಯೆ ಆಗುತ್ತೆ, ಈ ರೀತಿಯಾಗೆಲ್ಲ ನೋಡ್ತೀವಿ. ಆದ್ರೂ ಕೂಡ ಇದು ಬೆಳಕಿಗೆ ಬಂದಾಗ್ಲೇ ಇದ್ರ ಬಗ್ಗೆ ಗಮನ ಹರಿಸ್ತಾರೆ ಬಿಟ್ರೆ ಅಲ್ಲಿವರೆಗೂ ಕೂಡ ಯಾರಿಗೂ ಇದ್ರ ಬಗ್ಗೆ ಕಾಳಜಿನೂ ಇರೋದಿಲ್ಲ, ಯಾರಿಗೂ ಈ ಬಗ್ಗೆ ಗಮನನೂ ಇರೋದಿಲ್ಲ. ಅವ್ರ ಪಾಡಿಗೆ ಅವ್ರು ಏನೋ ಕೊಡ್ತಾ ಇರ್ತಾರೆ, ಮಕ್ಕಳು ಅದನ್ನ ತಿನ್ಕೊಂಡು ಹೋಗ್ತಾ ಇರ್ತಾರೆ. ಈ ರೀತಿಯಾದಂಥ ಸುದ್ದಿಗಳು ಅಂಗನವಾಡಿಯಲ್ಲಿ ಅವಾಗವಾಗ ಕೇಳಿ ಬರ್ತಾ ಇರುವಂಥದ್ದು. ಆದ್ರೂ ಕೂಡ ಇಲ್ಲಿ ಮತ್ತೆ ಕೇಳಿ ಬಂದ ನಿಟ್ಟಿನಲ್ಲಿ ಇದ್ರ ಬಗ್ಗೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಕಳಪೆ ಆಹಾರ ವಿತರಣೆ ಆಗ್ತಿರುವಂತಹ ಆರೋಪ ಏನಿದೆ ಅಂಗನವಾಡಿ ಮೇಲೆ, ಹಾಗಾಗಿ ನಾವು ಸಿಬ್ಬಂದಿಯಿಂದಲೇ ಆಹಾರ ವಿತರಣೆಯನ್ನ ಆಗ್ತಿದೆ, ಬೀದರ್ನಲ್ಲಿ ಮಾತ್ರ ಏಜೆನ್ಸಿಗಳಿಂದ ವಿತರಣೆ ಆಗ್ತಾ ಇದೆ ಅಂತಂದ್ರೆ ಬೇರೆ ಕಡೆ ಎಲ್ಲ ಸಿಬ್ಬಂದಿಗಳಿಂದ ವಿತರಣೆ ಆಗುತ್ತೆ, ಬೀದರ್ನಲ್ಲಿ ಮಾತ್ರ ಏಜೆನ್ಸಿಗಳಿಂದ ಆಹಾರ ವಿತರಣೆ ಆಗ್ತಾ ಇರುವಂತದ್ದು. ಹಾಗಾಗಿ ಏಜೆನ್ಸಿಗಳಿಂದ ಈ ರೀತಿಯಾದಂಥ ಕಳಪೆ ಆಹಾರ ಬಂದಲ್ಲಿ ಅವರ ಲೈಸೆನ್ಸ್ ಆಗಿರ್ಬೋದು, ಅವರ ಒಂದು ನಮ್ಮ ಜೊತೆಗೆ ಏನು ಅವರು ಏಜೆನ್ಸಿಯನ್ನ ಟೈಅಪ್ ಮಾಡ್ಕೊಂಡಿರ್ತೀವಿ ಅದನ್ನ ಕ್ಯಾನ್ಸಲ್ ಮಾಡ್ತೀವಿ, ಏಜೆನ್ಸಿನ ಕೂಡ ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಇದ್ರ ಬಗ್ಗೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ಲಾಟ್ ಆಗಿ ಅವ್ರನ್ನೆಲ್ಲರೂ ಸುಮಾರು 69,000 70,000 ಅಂಗನವಾಡಿಗಳು ನಮ್ಮ ರಾಜ್ಯದಲ್ಲಿ ಇದ್ದಾವೆ. ಸ್ವಲ್ಪ ಲೆಂದಿ ಆಗುತ್ತೆ ಉತ್ತರ, ತಾವು ಕೇಳಬೇಕು. ನಮ್ಮ ಇಲಾಖೆಯ ಮೂಲ ಉದ್ದೇಶ ಏನು ಅಂತಂದ್ರೆ ಪೌಷ್ಟಿಕ ಆಹಾರದ ಗುಣಮಟ್ಟದ ಆಹಾರದ ಜೊತೆಗೆ ಒಳ್ಳೆಯ ಬಾಲ್ಯ ಜೀವನ. ಯಾಕಂತಂದ್ರೆ ಬಡವರು ಮಕ್ಕಳು ಕೂಡ ಗುಣಮಟ್ಟದ ಆಹಾರವನ್ನು ತೆಗೆದುಕೊಳ್ಬೇಕನ್ನೋದೇ ನಮ್ಮ ICDS ಪ್ರೋಗ್ರಾಮನ ಒಂದು ಮುಖ್ಯ ಉದ್ದೇಶ, ನಮ್ಮ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯ ಒಂದು ಮುಖ್ಯ ಉದ್ದೇಶ.
70,000 ಅಂಗನವಾಡಿಗಳಿದ್ದಲ್ಲಿ ಸುಮಾರು ಕಡೆ ಒಳ್ಳೆ, ಎಲ್ಲ ಕಡೆ ಒಳ್ಳೇದು ಹೋಗ್ತಾ ಇದೆ. ಕೆಲವೊಂದ್ ಕಡೆ ಈ ರೀತಿ ಆಗಿದೆ ಅಂತ ಯಾವಾಗ ಯಾವಾಗ ನಾನ್ ಮಂತ್ರಿ ಆದ್ಮೇಲೆ ನನ್ನ ಗಮನಕ್ಕೆ ತಾವೆಲ್ಲರೂ ಮಾಧ್ಯಮದ ಮುಖಾಂತರ, ಫೋನ್ ಮುಖಾಂತರ, ವಾಟ್ಸಪ್ ಮುಖಾಂತರ ತೆಗೆದುಕೊಂಡು ಬಂದಿದ್ದರು. ಪ್ರತಿ ಬಾರಿ ಕೂಡ ನಾನು ಕ್ರಮ ತೆಗೆದುಕೊಂಡಿದ್ದೀನಿ. ನಾನು ಇಲಾಖೆವಾರು ನಾನು ಅದನ್ನ ಉನ್ನತ ಮಟ್ಟದ ಒಂದು ತನಿಖೆಯನ್ನ ಮಾಡಿದ್ದೀನಿ. ತಪ್ಪಿತಸ್ಥರ ಮೇಲೆ ಲಾಟ್ 1 2 ಅಲ್ಲ 30 ಹುಬ್ಳಿದು ಒಂದು ಪ್ರಕರಣ ತಮಗಿನ್ನೂ ನೆನಪಿರ್ಬೋದು. ಲಾಟ್ ಆಗಿ ಅವ್ರನ್ನೆಲ್ಲರನ್ನು ಸಸ್ಪೆಂಡ್ ಮಾಡಿದ್ದೀನಿ. ಇನ್ನೂ ಕೂಡ ಅವರನ್ನ ನಾನು ವಾಪಸ್ ಕೆಲಸಕ್ಕೆ ತೆಗೆದುಕೊಂಡಿಲ್ಲ. ಏನ್ ಹೇಳೋಕೆ ಬಯಸ್ತಾ ಇದ್ದೀನಿ ಅಂತಂದ್ರೆ, ನಾವು ಬೆಂಗಳೂರಿನಲ್ಲಿ ಕೂತ್ಕೊಂಡು ಬಹಳಷ್ಟು ಹೋರಾಟ ಮಾಡಿ ನಮ್ಮ ಮಕ್ಕಳಿಗೆ, ಬಾಣಂತಿಯರಿಗೆ, ಬಸುರಿ ಹೆಣ್ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಆಹಾರ ಸಿಕ್ಕಬೇಕು. ಅವ್ರಿಗೊಂದಿಷ್ಟು ಇಂತಿಷ್ಟು ಯೂನಿಟ್ ಅಂತ ಮಾಡಿದ್ವಿ. ಮಗುಗೆ 8 ರೂಪಾಯಿ ಇರುತ್ತೆ. ಅದೇ ರೀತಿ ಬಸುರಿ ಮತ್ತೆ ಬಾಣಂತಿಯವ್ರಿಗೂ ಇಂತಿಷ್ಟು ರೂಪಾಯಿ ಅಂತ ಇರುತ್ತೆ ದಿನಕ್ಕೆ. ಅದ್ರ ಜೊತೆಲಿ ಮೊಟ್ಟೆ ಮತ್ತು ಹಾಲು, ಇದು ರಾಜ್ಯ ಸರ್ಕಾರದಿಂದ ಬರುವಂತದ್ದು. ಆ 8 ರೂಪಾಯಿ ಏನಿದೆಯಲ್ಲ, ಆ 8 ರೂಪಾಯಿ ಅದರಲ್ಲಿ 4 ರೂಪಾಯಿ ಕೇಂದ್ರದಿಂದ, 4 ರೂಪಾಯಿ ರಾಜ್ಯದಿಂದ ಬರುತ್ತೆ. ಸೊ ಟೋಟಲ್ ಆಗಿ ನಮ್ಮ ಉದ್ದೇಶ ಇರೋದೇ ಪೌಷ್ಟಿಕಾಂಶ. ತಾವು ನನ್ನ ಗಮನಕ್ಕೆ ತೆಗೆದುಕೊಂಡು ಬರ್ತಾ ಇದ್ದೀರಾ, ಈ ಭಾಗದಲ್ಲಿ ಪೌಷ್ಟಿಕಾಂಶದ ಕೊರತೆ ಮತ್ತು ಕಳಪೆ ಗುಣಮಟ್ಟದ ಆಹಾರ ಕಾಳು ಕಡಿಗಳು ಸರಬರಾಜು ಆಗ್ತಾ ಇದಾವೆ ಅಂತ.